ಎಲ್ಲರಿಗೂ ನಮಸ್ಕಾರ ಮುದ್ದು ಮಕ್ಕಳೇ. ಇಂದು ನಾವು ಸಮಾಂತರ ಶ್ರೇಢಿಯ n ಪದಗಳ ಮೊತ್ತ ಕಂಡುಹಿಡಿಯುವುದನ್ನು ನೋಡೋಣ. ಸಮಾಂತರ ಶ್ರೇಢಿಯ n ಪದಗಳ ಮೊತ್ತ ಕಂಡುಹಿಡಿಯಲಿಕ್ಕೆ ನಾಲ್ಕೈದು ಸೂತ್ರಗಳಿದ್ದಾವೆ. ಅದರಲ್ಲಿ ನಾನೀಗ ಎರಡು ಸೂತ್ರಗಳನ್ನು ಮಾತ್ರ ಬರೆದಿದ್ದೇನೆ. Sn is equal to n divided by 2 into 2a plus n minus 1 into d, ಈ ಥರ ಓದಬೇಕು. ಅಥವಾ Sn is equal to ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾಗ ಎಸ್ ಎನ್ನಿನ ಸೂತ್ರ Sn is equal to n divided by 2 into a plus a n. A ಎನ್ನಿನ ಬದಲಿಗೆ ಎಲ್ ಅಂತಾನೂ ಬಳಸ್ತಾರೆ, ಅಂದರೆ ಲಾಸ್ಟ್ ಟರ್ಮ್, ಕೊನೆಯ ಪದ ಅಂತ ಅರ್ಥ. ಸೊ ಇಲ್ಲಿ ನಮಗೆ ಎನ್, ಎ, ಡಿ ಈ ಮೂರು ಬೆಲೆಗಳು ಗೊತ್ತಿದ್ದರೆ ನಾವು ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಬಹುದು. ಇಲ್ಲಿ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಿದ್ದರೆ ಅಲ್ಲಿ ಎನ್ ಬೆಲೆ ಒಂದು ಸಹ ನಮಗೆ ಬೇಕಾಗ್ತದೆ. ಈ ಮೂರು ಬೆಲೆಗಳು ಗೊತ್ತಿದ್ದರೆ ನಮಗೆ ಎಸ್ ಎನ್ನಿನ ಸೂತ್ರವನ್ನು ಬಳಸಿಕೊಂಡು ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಬಹುದು. ಈಗ ಮೊದಲನೇ ಲೆಕ್ಕ ನೋಡೋಣ. ಈ ರೀತಿ ಇದೆ. 4, 7, 10 ಈ ಸಮಾಂತರ ಶ್ರೇಢಿಯ 24 ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದನ್ನು ಯಾವ ರೀತಿ ಬಿಡಿಸ್ಬೇಕಂದ್ರೆ, ಫಸ್ಟ್ ಕೊಟ್ಟ ಕ್ವಶನನ್ನು ಮೊದಲು ಬರ್ಕೊಳ್ಬೇಕು. 4, 7, 10, 24 ಪದಗಳ ಮೊತ್ತವನ್ನು ಕೇಳಿದ್ದಾರೆ. ಅದರಲ್ಲಿ ಏನೇನು ಕೊಟ್ಟಿದ್ದಾರೆ, ಏನೇನು ಕೇಳಿದ್ದಾರೆ ಅನ್ನೋದನ್ನು ಮೊದಲು ಬರ್ಕೊಳ್ಬೇಕಾಗ್ತದೆ. ಎ ಬೆಲೆ 4, ಅಂದರೆ ಮೊದಲ ಪದ 4. ಡಿ ಬೆಲೆ a2 minus a1, ಇದು ಒಂದನೇ ಪದ, ಎರಡನೇ ಪದ, ಮೂರನೇ ಪದ ಹೀಗೆ ಕಂಟಿನ್ಯೂ ಆಗ್ತದೆ. ಒಂದನೇ ಪದ, ಎರಡನೇ ಪದ, ಎರಡನೇ ಪದದಲ್ಲಿ ಒಂದನೇ ಪದವನ್ನು ಕಳಿಬೇಕು ಯಾವಾಗಲೂ. ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳೆದ್ರೆ ಮಾತ್ರ ನಮಗೆ ಸಾಮಾನ್ಯ ವ್ಯತ್ಯಾಸ, ಎಷ್ಟು ಕೂಡಿಸ್ತಾ ಹೋಗಿದ್ದಾರೆ ಅಥವಾ ಯಾವ ಸಂಖ್ಯೆಯನ್ನು ಕಳೀತಾ ಬಂದಿದ್ದಾರೆ ಅನ್ನೋದನ್ನು ಕಂಡುಹಿಡಿಯೋದೇ ಇದು ಸಾಮಾನ್ಯ ವ್ಯತ್ಯಾಸ. ಸೊ ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳೆಯೋದು. 7 ಮೈನಸ್ 4 ಅಂದರೆ 3, ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಪ್ಲಸ್, ಕೆಲವು ಸಲ ಮೈನಸಲ್ಲಿಯೂ ಸಹ ಬರುತ್ತೆ. ಎನ್ is equal to ಎಷ್ಟು ಪದಗಳ ಮೊತ್ತ ಕೇಳಿದರೆ 24 ಪದಗಳ ಮೊತ್ತ, ಹಾಗಾಗಿ ಎನ್ ಬೆಲೆ 24. ಎಸ್ 24 is equal to ಎಷ್ಟು? ಎಸ್ ಅಂದರೆ ಸಮೇಷನ್, ಸಮೇಷನ್ 24 ಪದಗಳ ಮೊತ್ತ ಎಷ್ಟು ಅಂತ ಕೇಳಿದರೆ. ಈಗ ಸೂತ್ರವನ್ನು ಹಾಕೋಣ. ಸೂತ್ರ ನೋಡಿ ಹೀಗಿದೆ. Sn is equal to n divided by 2 into 2a plus n minus 1 into d, ಈ ರೀತಿ ಇದೆ. ಇನ್ನು ಇದರಲ್ಲಿ ಎನ್ ಬೆಲೆ, ಎ ಬೆಲೆ, ಎನ್ ಬೆಲೆ, ಡಿ ಬೆಲೆಗಳನ್ನು ಇದರಲ್ಲಿ ತುಂಬಬೇಕು ಸೂತ್ರದಲ್ಲಿ. So next step, Sn, n ಅಂದರೆ 24, is equal to N ಇದ್ದ ಜಾಗದಲ್ಲಿ 24 ಡಿವೈಡೆಡ್ ಬೈ 2 ಇಂಟು 2 ಇಂಟು ಎ. ಎ ಅಂದರೆ ಎಷ್ಟಿದೆ? ನಾಲ್ಕಿದೆ, 4. ಪ್ಲಸ್ಸಿಗೆ ಪ್ಲಸ್, ಎನ್ ಅಂದರೆ 24, ಮೈನಸ್ ಒಂದಕ್ಕೆ ಒಂದು, ಡಿ ಅಂದರೆ ಡಿ ಬೆಲೆ ಪ್ಲಸ್ ಮೂರಿದೆ, ಡಿ ಬೆಲೆ ಪ್ಲಸ್ 3. ಸೊ ನೆಕ್ಸ್ಟ್ ಸ್ಟೆಪ್ಪು, ಇಲ್ಲಿ ಭಾಗ ಹೋಗ್ತಿದ್ರೆ ಭಾಗ ಹೊಡಿಬೇಕು, ಭಾಗ ಹೋಗದೇ ಇದ್ದರೆ ಅದನ್ನು ಹಾಗೆ ಇಡಬೇಕು. ಸೊ 24 ಭಾಗಲೇ 2, 24ರ ಅರ್ಧ ಅಂದರೆ 12, ಅಥವಾ 2 ಒಂದಲೇ 2, 2 ಒಂದಲೇ 2, 2 ಎರಡಲೇ 4. ಸೊ 12 ಉತ್ತರ ಬರುತ್ತೆ. 12 ಇಂಟು 4 ಎರಡಲೇ 8, ಪ್ಲಸ್ಸಿಗೆ ಪ್ಲಸ್ಸು, 24ರಲ್ಲಿ 1 ಕಳೆದ್ರೆ 23, 3ಕ್ಕೆ 3. ನೆಕ್ಸ್ಟ್ ಸ್ಟೆಪ್ಪು, ನೆಕ್ಸ್ಟು ಎಸ್ 24 is equal to 12ಕ್ಕೆ 12 8 plus 23 into 3 ಗುಣಾಕಾರ ಮಾಡಬೇಕು. 23 ಮೂರಲೆ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸರಳ ಗುಣಾಕಾರ ಮಾಡಿ. 3 ಮೂರಲೆ 9, 3 ಎರಡಲೆ 6, 69 ಬಂತು. ನೆಕ್ಸ್ಟು ಎಸ್ 24 is equal to 12ಕ್ಕೆ 12 into 8 plus 69, 69ಕ್ಕೆ 8ನ್ನು ಕೂಡಿಸಿದ್ರೆ 77. ಈ 77 ಮತ್ತು 12ನ್ನು ಗುಣಾಕಾರ ಮಾಡಬೇಕು. 77 ಮತ್ತು 12ನ್ನು ಗುಣಾಕಾರ ಮಾಡಿದರೆ 924. ಹೇಗೆ ಬಂತು ಇಲ್ಲಿ ನೋಡಿ. 12 ಇಂಟು 74, 7 ಎರಡಲೆ 14, 7 ಒಂದಲೇ 7 1 8, ಪ್ಲಸ್ 7 ಎರಡಲೆ 14, 7 ಒಂದಲೇ 7 1 8, 84 ಮತ್ತು 84, 4ಕ್ಕೆ 4, 8 4 12, 8 1 9. ನೀವು ಸೈಡಿಗೆ ಗುಣಿಸ್ಬೋದು ಅಥವಾ ಕೆಳಗಡೆ ರಫ್ ವರ್ಕ್ ಇರುತ್ತೆ, ರಫ್ ವರ್ಕಲ್ಲಾದರೂ ಸಹ ಮಾಡ್ಬೋದು. ಸೊ ನಮಗೆ 24 ಪದಗಳ ಮೊತ್ತ ಎಷ್ಟು ಬಂತು? 924. ಇನ್ನೊಂದು ಲೆಕ್ಕವನ್ನು ನೋಡೋಣ. ಪ್ರಶ್ನೆ ಹೀಗಿದೆ: 10 8 6 ಕಂಟಿನ್ಯೂ ಆಗುತ್ತೆ. ಈ ಸಮಾಂತರ ಶ್ರೇಢಿಯ 15 ಪದಗಳ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಇಳಿಕೆ ಕ್ರಮದಲ್ಲಿ ಬಂದಿದೆ. ಸೊ ಈಗ ಇದನ್ನು ಏನು ಮಾಡಬೇಕು? ಫಸ್ಟ್ ಕೊಟ್ಟ ಕ್ವಶನನ್ನು ಬರ್ಕೊಳ್ಬೇಕು. 10 8 6 ಈ ಸಮಾಂತರ ಶ್ರೇಢಿಯ 15 ಪದಗಳ ಮೊತ್ತ ಇಷ್ಟು ಬರ್ಕೊಳ್ಬೇಕು. ಇದರಲ್ಲಿ ಏನೇನು ಬೆಲೆಗಳು ಬಂದಿದ್ದಾವೆ ನೋಡಿ. ಎ ಬೆಲೆ 10 ಅಂದರೆ ಮೊದಲ ಪದ 10, ಡಿ ಬೆಲೆ ಮುಂದಿನ ಪದದಲ್ಲಿ ಹಿಂದಿನ ಪದ ಕಳಿಬೇಕು ಅಂತ ಹೇಳಿದ್ದೇನೆ. A2 minus A1, A3 minus A2, A4 minus A3. ಆವಾಗ ನಮಗೆ ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ ಸಿಗುತ್ತೆ. ಸೊ ಡಿ ಬೆಲೆ 8 ಮೈನಸ್ 10, 8 ಮೈನಸ್ 10, 8ರಲ್ಲಿ 10 ಕಳೀಲಿಕ್ಕೆ ಬರೋದಿಲ್ಲ, ಹಾಗಾಗಿ 10ರಲ್ಲಿ 8 ಕಳೆದ್ರೆ 2. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್, ಉತ್ತರದಲ್ಲಿ ಮೈನಸ್ ಇರಬೇಕು. ಸೊ ಎನ್ ಬೆಲೆ ಎಷ್ಟು? 15 ಪದಗಳ ಮೊತ್ತ ಹೇಳಿದರೆ, ಹಾಗಾಗಿ ಎನ್ ಬೆಲೆ ಎಷ್ಟು? ಪದಗಳ ಸಂಖ್ಯೆ ಎನ್ ಅಂದರೆ ಅದು 15. ಸೊ ಎಸ್ 15, 15 ಪದಗಳ ಮೊತ್ತ ಸಮೇಷನ್ ಅಂತ ಹೇಳ್ತೇವೆ. S 15 is equal to ಎಷ್ಟು? ಈಗ ಮೊದಲಿಗೆ ಸೂತ್ರವನ್ನು ಹಾಕ್ಕೊಳ್ಳೋಣ. S n is equal to n divided by 2 into 2a plus n minus 1 into d. ಈಗ ಇದರಲ್ಲಿ ಎನ್ ಬೆಲೆ, ಎ ಬೆಲೆ, ಡಿ ಬೆಲೆ, ಬೆಲೆಗಳನ್ನು ತುಂಬೋಣ.
S 15 is equal to n ಅಂದರೆ 15 divided by 2 into 2 into a, a ಅಂದರೆ 10ಇದೆ, 10 ಪ್ಲಸ್ n ಅಂದರೆ 15 ಮೈನಸ್ 1, ಡಿ ಬೆಲೆ ಮೈನಸ್ 2 ಇದೆ, ಸೊ ಮೈನಸ್ 2. ತುಂಬ ಇಂಪಾರ್ಟೆಂಟ್, ಬ್ರೆಕೆಟಲ್ಲಿ ಬೆಲೆಗಳನ್ನು ತುಂಬಬೇಕು ಆದಷ್ಟು. ಯಾಕೆಂದರೆ ಪ್ಲಸ್ ಇದ್ದರೆ ಏನೂ ಸಮಸ್ಯೆ ಆಗೋದಿಲ್ಲ, ಬಟ್ ಮೈನಸ್ ಇದ್ದಾಗ ನಿಮಗೆ ದಿಕ್ಕು ತಪ್ಪಿಸ್ತದೆ, ಉತ್ತರ ಸಹ ತಪ್ಪು ಬರ್ತದೆ. ಒಂದು ಸ್ವಲ್ಪ ತಪ್ಪಾದರೂ ಸಹ ನಿಮ್ಮದು ಒಂದು ಸ್ಟೆಪ್ಪಲ್ಲಿ ತಪ್ಪಾದರೆ ಮುಂದಿನ ಸ್ಟೆಪ್ಗಳೆಲ್ಲವೂ ಸಹ ತಪ್ಪಾಗ್ತದೆ. ಸೊ ದಯವಿಟ್ಟು ಮತ್ತೊಂದು ಮತ್ತೊಂದು ಸಲ ಚೆಕ್ ಮಾಡ್ಕೊಳ್ಬೇಕು ನೀವು. ನೆಕ್ಸ್ಟ್ ಸ್ಟೆಪ್ ನೋಡಿ, S15 is equal to 15 ಭಾಗಲೇ 2, 15ರ ಅರ್ಧ 7.5 ಅಂತೇಳಂದು ಬರಿಬಾರ್ದು ನೀವು. ಅಂದರೆ 2ರಿಂದ ಭಾಗಿಸಿ ಪಾಯಿಂಟಲ್ಲಿ ಇಡಬೇಡಿ ದಯವಿಟ್ಟು. ಯಾಕೆಂದರೆ ಕೊನೆಯವರೆಗೂ ಇದನ್ನು ಹೀಗೆ ಇಟ್ಕೊಂಡು ಬನ್ನಿ. ಲಾಸ್ಟ್ಗೆ ಏನಾದರೂ ಈ 2ರಿಂದ ಬ್ರೆಕೆಟ್ ಒಳಗೆ ಬರುವಂಥ ನಂಬರು ಭಾಗ ಹೋದರೆ ಸರಿ, ಭಾಗ ಹೋಗಲಿಲ್ಲ ಅಂದರೆ ಇದನ್ನು ಮತ್ತೆ ಬ್ರೆಕೆಟ್ ಒಳಗೆ ಬರುವಂತಹ ಉತ್ತರವನ್ನು ಗುಣಿಸಿ ಆ ನಂತರ 2ರಿಂದ ಭಾಗಿಸಿ ಪಾಯಿಂಟಲ್ಲಿ ಬಂದರೆ ಪಾಯಿಂಟಲ್ಲಿ ಇಡಿ, ಒಂದು ವೇಳೆ ಬರಲಿಲ್ಲ ಅಂದರೆ ಇಲ್ಲ. ಸೊ 15 ಭಾಗಲೇ 2, ಹತ್ತೆರಡಲೆ 20 ಪ್ಲಸ್ 15ರಲ್ಲಿ 1 ಕಳೆದರೆ 14, ಮೈನಸ್ 2ಕ್ಕೆ ಮೈನಸ್ 2. ನೆಕ್ಸ್ಟ್ ಸ್ಟೆಪ್, S15 is equal to 15 ಭಾಗಲೇ 2 ಇಂಟು 20 ಪ್ಲಸ್ ಹದಿನಾಲ್ಕೆರಡಲೆ 28. ಒಂದು ವೇಳೆ ಗೊತ್ತಾಗಲಿಲ್ಲ ಅಂದರೆ ಹೀಗೆ ಗುಣಿಸಿ, ಎರಡು ನಾಲ್ಕಲೆ ಎಂಟು, ಎರಡು ಒಂದಲೇ ಎರಡು, ಪ್ಲಸ್ ಇಂಟು ಮೈನಸ್ ಮೈನಸ್, ಬ್ರೆಕೆಟಲ್ಲಿ ಇಡಿ. ಆದಷ್ಟು ಬ್ರೆಕೆಟಲ್ಲಿ ಇಡೋದು ತುಂಬ important. Next step, S15 is equal to 15 ಭಾಗಲೇ 2 into 20 plus into minus minus. ಬ್ರೆಕೆಟಲ್ಲಿ ಯಾಕೆ ಇಡಬೇಕು ಅಂತ ಹೇಳಿದ್ರೆ ಈ ಪ್ಲಸ್ ಚಿಹ್ನೆ ಮೈನಸ್ ಆಗುತ್ತೆ. ಇಲ್ಲಾಂದರೆ ನೀವು ಪ್ಲಸ್ ಹಾಗೆ ಇಟ್ಬಿಡ್ತೀರಾ, ಇದನ್ನು ಮಾತ್ರ ಗುಣಿಸಿರ್ತೀರಾ, ಮೈನಸ್ ಚಿಹ್ನೆಯನ್ನು ಬಿಟ್ಬಿಡ್ತೀರಾ. ಹಾಗೆ ಮಾಡಬಾರ್ದು, ಉತ್ತರ ತಪ್ಪು ಬರುತ್ತೆ. So plus into minus minus ಆಗಿರುತ್ತೆ. ಇಲ್ಲಿ ಹೊರಗಿನ ಪ್ಲಸ್ಸು ಇಂಟು ಮೈನಸ್ ಗುಣಿಸಿದಾಗ ಮೈನಸ್ ಆಗುತ್ತೆ. ಸೊ 28ಕ್ಕೆ 28. ಈಗ S15 is equal to 15 ಭಾಗಲೇ 2 ಇಂಟು 20ರಲ್ಲಿ 28 ಕಳೆಯಬೇಕು ಅಂತ ಹೇಳಿದ್ದಾರೆ. ನಮಗೆ ಕಳೀಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ 20 ಚಿಕ್ಕದು, 28 ದೊಡ್ಡದು. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳಿಬೇಕು. 28ರಲ್ಲಿ 20ನ್ನು ಕಳೆದರೆ 8, ದೊಡ್ಡ ಸಂಖ್ಯೆಯ ಹಿಂದಿನ ಚಿಹ್ನೆ ಮೈನಸ್ ಮೈನಸ್. ಸೊ ಹಾಗಾಗಿ ಈಗ 2ರಿಂದ 15 ಅಂತೂ ಹೋಗ್ತಾ ಇಲ್ಲ. ಬ್ರೆಕೆಟಿನ ಒಳಗಡೆ ಇರುವಂತಹ ಸಂಖ್ಯೆ 2ರಿಂದ ಭಾಗ ಹೋಗ್ತಿದ್ರೆ ಭಾಗ ಹೊಡಿಬೇಕು. ಎರಡೊಂದಲೇ ಎರಡು, ಎರಡು ನಾಲ್ಕಲೇ ಎಂಟು. ಸೊ ಈಗ ಗುಣಾಕಾರ, ಬ್ರೆಕೆಟ್ ಅಂದರೆ ಗುಣಾಕಾರ. So S15 is equal to plus into minus, 15ಕ್ಕೆ 15, minus 4ಕ್ಕೆ minus 4. Next ಈಗ ಗುಣಿಸಿ, S15 is equal to plus into minus minus, 15 ನಾಲ್ಕಲೇ 60. ನಿಮಗೆ 15ರ ಮಗ್ಗಿ ಬರಲಿಲ್ಲ ಅಂದರೆ 4ರಿಂದ ಗುಣಿಸಿ, ನಾಲ್ಕೈದಲೇ 20, ನಾಲ್ಕು ಅಂದರೆ ನಾಲ್ಕು, ಎರಡು ಆರು. ಸೊ ಆ ರೀತಿ ಆದರೂ ಗುಣಿಸ್ಬೋದು. ಸೊ 15 ಪದಗಳ ಮೊತ್ತ is equal to minus 60 ಉತ್ತರ.
ಈಗ ಹೋಮ್ವರ್ಕ್ ಸಹ ನಿಮಗೆ ಕೊಡ್ತಾ ಇದ್ದೀನಿ ಮಕ್ಕಳೇ. ದಯವಿಟ್ಟು ನೀವು ಹೋಮ್ವರ್ಕ್ ಮಾಡ್ತೀರಿ ಅಂತ ನಂಬಿದ್ದೇನೆ. ಅದರ ಜೊತೆ ಜೊತೆಗೇ ನಿಮಗೆ ಉತ್ತರ ಸಹ ಕೊಟ್ಟಿದ್ದೇನೆ. ಇಲ್ಲಿ ನಿಮಗೆ ಟೋಟಲ್ ಆಗಿ 4 ಲೆಕ್ಕಗಳನ್ನು ಕೊಟ್ಟಿದ್ದೇನೆ. ಈ 4 ಲೆಕ್ಕಗಳಿಗೆ ಉತ್ತರಗಳು ಸಹ ಇಲ್ಲಿ ಮುಂದೆ ಕೊಟ್ಟಿದ್ದೇನೆ. ಈ 4 ಲೆಕ್ಕಗಳಿಗೆ ಉತ್ತರಗಳು ನೀವು ಮಾಡ್ತೀರಾ, ಇಷ್ಟು ಉತ್ತರ ಬರ್ತಿದೆಯಾ ಇಲ್ವಾ, ಅಥವಾ ಇದರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಅರ್ಥ ಆಯ್ತಾ? ಇನ್ನು ಈ ಲೆಕ್ಕಗಳು extra questions for toppers, just pass ಆಗುವವರಿಗೆ ಮಾತ್ರ ಅಲ್ಲ ಇದು, ಅತಿ ಹೆಚ್ಚಿನ ಅಂಕಗಳನ್ನು ಪಡೆಯುವವರಿಗೆ ಮಾತ್ರ. ಹಾಗಾಗಿ ಈ ಎರಡು ಲೆಕ್ಕಗಳನ್ನು ನೀವು ಬಿಡಿಸಿ ಇದರ ಉತ್ತರ ಎಷ್ಟು ಬರುತ್ತೆ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಬೇಕು. ಸೊ ಎಲ್ಲವೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.